ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಮ್ಮ ಹೊಸ ಪ್ರಾಡಕ್ಟ್ ಯಾವುದು ಅಂದರೆ naturalhairdye. Naturalhairdye ಬಗ್ಗೆ ತುಂಬ ಜನ ಕೇಳಿದ್ರಿ, ತುಂಬ ಜನ ಕೇಳಿದ್ರಿ. ನೆಕ್ಸ್ಟ್ ಯಾವುದು, ಯಾವ ಪ್ರಾಡಕ್ಟ್ ಮಾಡ್ತೀರಾ ಅಂತ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಜನ ಕೇಳಿದ್ರಿ. ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ, naturalhairdye ನನ್ನ ಇವತ್ತು ಮೂರನೇ ಪ್ರಾಡಕ್ಟು. ಈ ಪ್ರಾಡಕ್ಟನ್ನು ನೀವು ಬೇಕು, ಈ ಒಂದು naturalhairdye ನಿಮಗೆ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಕೂಡ ಮಾಡ್ಬೋದು. ಈ ಒಂದು ಹೇರ್ ಡೈನ ಯಾವ ರೀತಿ ಯೂಸ್ ಮಾಡೋದು ಅಂದರೆ, ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಈ ಒಂದು ಹೇರ್ ಡೈ ಪೌಡ್ರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಉಗುರು ಬೆಚ್ಚಗಿರುವಂಥ ನೀರನ್ನು ಇದಕ್ಕೆ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ನೀವು, ಗ್ರೀನ್ ಕಲರೇ ಇದೆ. ಕಲಸಿದ ಮೇಲೆ ಕೂಡ ನಿಮಗೆ ಗ್ರೀನ್ ಕಲರೇ ಬರುತ್ತೆ. ಒಂದು ಇಪ್ಪತ್ತು ನಿಮಿಷದವರೆಗೂ ಅದು ಗ್ರೀನ್ ಕಲರೇ ಇರುತ್ತೆ. ಬಿಸಿ ನೀರು ಅಂದರೆ ಉಗುರು ಬೆಚ್ಚಗಿರೋ ನೀರು ಇದಕ್ಕೆ ಸೇರಿದ ಮೇಲೆ ಇಪ್ಪತ್ತು ನಿಮಿಷ ಆದ ನಂತರ ಇದು ರಿಯಾಕ್ಟ್ ಆಗಿ ಬ್ಲ್ಯಾಕ್ ಕಲರ್ಗಾಗುತ್ತೆ. ಬ್ಲ್ಯಾಕ್ ಕಲರ್ಗೆ ಆಗೋದಕ್ಕೆ ಮುಂಚೆನೇ ನೀವು ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಆಗಿಬಿಟ್ರೂ ಏನೂ ಸಮಸ್ಯೆ ಇಲ್ಲ. ಇಪ್ಪತ್ತು ನಿಮಿಷದೊಳಗಡೆ ಅಪ್ಲೈ ಮಾಡ್ಕೊಳ್ಳಿ. ಇಪ್ಪತ್ತು ತುಂಬ ಜಾಸ್ತಿ ಸಮಯ ಇದನ್ನು ಕಲಸಿರಬೇಡಿ. ಕಲಸಿದ ತಕ್ಷಣವೇ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿ ನೀಟಾಗಿ ಇದನ್ನು ಒನ್ ಅವರ್ ಬಿಟ್ಟು ಆನಂತರ ನೀವು ವಾಶ್ ಮಾಡ್ಕೋಬೋದು. ನಾರ್ಮಲ್ ವಾಟರಿಂದ ಶಾಂಪೂ ಹಾಕದೇ ಹಾಗೇ ವಾಶ್ ಮಾಡಿ ಮಾರನೇ ದಿವಸಕ್ಕೆ ಎಣ್ಣೆ ಹಚ್ಬಿಟ್ಟು ಒನ್ ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕ ಕೂದಲು ತುಂಬ ಕಪ್ಪಾಗಿ ಕಾಣಿಸುತ್ತೆ, ನ್ಯಾಚುರಲ್ ಆಗಿರುತ್ತೆ, ಕೂದಲು ಉದುರಲ್ಲ, ತುಂಬ ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಇದೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ಈ ಒಂದು ಪ್ರಾಡಕ್ಟನ್ನು ಬೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಪ್ರಾಡಕ್ಟ್ ಇದು.